Hi all, welcome back to my YouTube channel Chanduguna vlogs. ಎಲ್ರಿಗೂ ನಮಸ್ಕಾರ. ಇವತ್ತು ಸ್ಯಾಟರ್ಡೆ, ನಾನು ಸ್ಯಾಟರ್ಡೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ನನ್ನ ಮಗಳಿಗೆ ಆಫ್ ಡೇ ಇರುತ್ತೆ, ಬರೀ ಸ್ನ್ಯಾಕ್ಸ್ ಅಷ್ಟೇ. ಸೊ ಅದಕ್ಕೆ ಸ್ನ್ಯಾಕ್ಸ್ ಮಾಡೋಣ ಅಂತ, ಅವಳಿಗೆ ಸ್ನ್ಯಾಕ್ಸ್ ಬಾಕ್ಸ್ recipe ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಸೊ ನಿಮಗೂ ಮಾಡಿ ತೋರಿಸೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಏನು ಗೊತ್ತಾ, ನಾನಿವತ್ತು ಉದ್ದಿನ ಕಾಳು ಉದ್ದಿನ ಕಾಳ್ದು recipe ಮಾಡ್ತಿದ್ದೀನಿ. ತುಂಬ ಸಿಂಪಲ್ಲು, ಅದೇ ತುಂಬ ಚೆನ್ನಾಗಿರುತ್ತೆ. ನಾವೇನಾದರೂ ಚಿಕ್ಕವರಿದ್ದಾಗ ನಮ್ಮಮ್ಮ ಈ ಥರ ಮಾಡಿಕೊಟ್ಟಿದ್ರೆ ನಾನು ತಿಂದ್ಬಿಡ್ತಿದ್ದೇನೋ. ಯಾಕೆಂದರೆ ನಾನು ಆಚೆ ಆ ಏಜಲ್ಲಿ ಅದು ಉದ್ದಿನ ಕಾಳುಗಳು ತಿಂದೇ ಇಲ್ಲ ನಾನು, ಎಲ್ಲನೂ ಹೊರಗಡೆ ಎಸ್ಬಿಡ್ತಿದ್ದೆ, ತಿಂತಾನೇ ಇರಲಿಲ್ಲ. ಸೊ ಅಷ್ಟು ಇಷ್ಟ ಆಗ್ತಿರ್ಲಿಲ್ಲ. ಕಾಳು ಬೇಯಿಸ್ಕೊಡ್ತಿದ್ರು, ಮತ್ತು ಅದಕ್ಕೆ ಸ್ವಲ್ಪ ಬೆಲ್ಲ ಮತ್ತು ಕೊಬ್ಬರಿ ಹಾಕ್ಬಿಟ್ಟು ಕೊಡ್ತಿದ್ರು ಅಷ್ಟೇ. ಸೊ ನಾ ಈಗ ನಾನೇ ತಿಂತಿರ್ಲಿಲ್ಲ ಅಂದರೆ ಈಗಿನ ಜನ್ರೇಷನ್ ಮಕ್ಕಳು ಹೇಗೆ ತಿಂತಾರೆ ಹೇಳಿ. ಸೊ ನನ್ನ ಮಗಳು ಅಂತೂ ತಿನ್ನಲ್ಲ ಅಂತ ನಂಗೆ ಪಕ್ಕಾ ಗೊತ್ತು. ಸೊ ಅದಕ್ಕೆ ನಾನು ಸ್ವಲ್ಪ ಸ್ಪೆಷಲ್ಲಾಗಿ ಮಾಡ್ಕೊಡೋಣ ಅವಳಿಗೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಸ್ಪೆಷಲ್ಲಾಗಿ ಮಾಡಿ ಡಿಫ್ರೆಂಟಾಗಿ ಮಾಡಿಕೊಟ್ರೆ ತಿಂತಾರೆ. ಸೊ ಈಗ ಈಗ ನಾನು ಮಾಡೋ recipe ಈಗ ನನಗೂ ಫೇವ್ರೇಟ್ ಆಗಿಬಿಟ್ಟಿದೆ, ನನಗೂ ಇಷ್ಟ ಆಗುತ್ತೆ, ಈಗ ನಾನು ತಿಂತಿದ್ದೀನಿ. ಸೊ ನಿಮ್ಮ ಮನೇಲಿ ಯಾರಾದರೂ ಮಕ್ಕಳು ಈ ಉದ್ದಿನ ಕಾಳು ತಿನ್ನೋಕ್ಕೆ ಇಷ್ಟಪಡಲ್ಲ ಅಂತಂದರೆ ಈ ಥರ ಒಂದ್ಸಲ ಮಾಡಿಕೊಡಿ, ಅವ್ರು ಖಂಡಿತ ಇಷ್ಟಪಡ್ತಾರೆ, ತುಂಬಾ ಚೆನ್ನಾಗಿರುತ್ತೆ. ಬನ್ನಿ ಇವಾಗ ಸ್ಟಾರ್ಟ್ ಮಾಡೋಣ. ಸೊ ಇವತ್ತು ಮೂರನೇ ತಾರೀಕಲ್ವಾ, ನಮ್ಮದು ಮದುವೆ ಡೇಟ್ ಬಂದು ತ್ರೀ ಇರೋದು, ಏಪ್ರಿಲ್ ತ್ರೀಗೆ ನಮ್ಮದು ಮದುವೆ ಡೇಟ್ ಇರೋದು. ಸೊ ನಮ್ಮ ಹಸ್ಬೆಂಡ್ ಏನು ಮಾಡ್ತಾರೆ ಅಂದರೆ ಎವ್ರಿ ಮಂತ್ ನನಗೆ ಬಿಸ್ಕೆಟ್ ಕೊಡ್ತಾರೆ. ಸಾರಿ, ಈ ಬಿಸ್ಕೆಟ್ ಕೊಡ್ತಾರೆ. ಅವರಲ್ಲಿ ಹೇಳ್ತಿದ್ದಾರೆ ಬಿಸ್ಕೆಟ್ ಹಾಕ್ತಾರೆ ಅಂತ. ಸೊ ಆಲ್ರೆಡಿ ಬಿದ್ದಾಗ್ಬಿಟ್ಟಿದೆ, ಸೊ ಮತ್ತೆ ಬೀಳೋದೇನು. ಈ ಬಿಸ್ಕೆಟ್ ಕೊಡ್ತಾರೆ, ಎವ್ರಿ ಮಂತ್ ಕೊಡ್ತಾರೆ, ಮಿಸ್ ಮಾಡಲ್ಲ. ಮೂರನೇ ತಾರೀಕಲ್ವ, ನೈಟೇ ಕೊಟ್ಬಿಡ್ತಾರೆ. ಇವ ಇವತ್ತೇನೋ ಬೆಳಿಗ್ಗೆ ಇವಾಗ ಕೊಟ್ಟರು. ಚ ನನ್ನ ಫೇವ್ರೆಟ್ ಬಿಸ್ಕೆಟ್ ಇದು, ನಾನು ಜಾಸ್ತಿ ತಿಂತೀನಿ ದಿನ, ಅದಕ್ಕೆ ಇದನ್ನೇ ತಂದು ಕೊಡ್ತಾರೆ ಎವ್ರಿ ಮಂತು. ಮತ್ತು ಈ ಸಲ ನಾಳೆ ನನ್ನ ಬರ್ಡೇ ಇದೆ ಅಲ್ವಾ, ಆಗಸ್ಟ್ ಫೋರ್ತು. ಸೊ ಅದಕ್ಕೆ ಅಂದ್ಬಿಟ್ಟು ಇದ್ರ ಜೊತೆಗೆ ಇದನ್ನೂ ಕೊಟ್ಟಿದ್ದಾರೆ, ಓರಿಯೋ ಬಿಸ್ಕೆಟ್. ನಂಗೆ ಇದೂ ಇಷ್ಟ. ಇಲ್ಲಿ ನನ್ನ ಮಗಳು ಬಂದು, ಪಾಪು ನಿಮ್ಗೇನು ಕೊಟ್ಟಿದ್ದಾರೆ ಪಪ್ಪ?
ನಾನು ನೋಡ್ತೀನಿ ಯಾವುದು ಅಂತ ಇಷ್ಟ ನನಗೆ.
ಏನು ನೋಡ್ತೀರಾ? ನಿನ್ಗೆ ಯಾವ್ದು ಇಷ್ಟ ಇದರಲ್ಲಿ?
ತುಂಬ ಇಷ್ಟ ಯಾವುದು ಅಂತ.
ಯಾವುದು ನಿಮ್ಗೆ ಯಾವ ಬಿಸ್ಕೆಟ್ ಇಷ್ಟನಮ್ಮ?
ಇದು ಮತ್ತೆ ಇದು.
ನಿನ್ಗೂ ಅದು ಹೈಡ್ ಆ್ಯಂಡ್ ಸೀಕ್ ಇಷ್ಟನಾ?
ಆ
ಸೊ ಇದು ಒಂದು ತಂದಿದ್ದಾರೆ.
ಮತ್ತೆ ಇದೊಂದು.
ಗೊತ್ತಿಲ್ಲ ಅವ್ರೇನು ಯಾವಾಗಲೂ ಇಷ್ಟೊಂದು ತರಲ್ಲ, ಡಾರ್ಕ್ ಫ್ಯಾಂಟಸಿ ಅಂತೂ ಮಿಸ್ ಮಾಡಲ್ಲ, ಅದಂತೂ ಕೊಟ್ಟೆ ಕೊಡ್ತಾರೆ. ಸೊ ಈ ಸಲ ಮೂರು ಬಿಸ್ಕೆಟ್ ಪ್ಯಾಕ್ ತಂದಿದ್ದಾರೆ, ನೋಡೋದ ಹೆಂಗೆ ಖಾಲಿ ಮಾಡೋದು ಅಂತ.
ಇದು.
ಸೊ ಬನ್ನಿ ಇವಾಗ ಸ್ನ್ಯಾಕ್ಸ್ ರೆಡಿ ಮಾಡಿಬಿಡೋಣ, ಲೇಟ್ ಆಗ್ತಿದೆ. ಸೊ ಇಲ್ಲಿ ನಾನು ಒಂದು ಬೌಲ್ ಉದ್ದಿನ ಕಾಳು ತೊಗೊಂಡಿದ್ದೀನಿ. ಸೊ ಇದನ್ನು ನೈಟ್ ನೆನೆಸಿಟ್ಬಿಟ್ಟು ಬೆಳಗ್ಗೆ ಕುಕ್ ಮಾಡಿದ್ರೆ ಚೆನ್ನಾಗಿರುತ್ತೆ.
ಸೊ ನಾನು ನೈಟ್ ನೆನೆಸೋದು ಮರ್ತ್ಕೊಬಿಟ್ಟೆ. ಸೊ ಅದಕ್ಕೆ ಇವಾಗಲೇ ಮಾಡೋದು ಅಂದ್ಬಿಟ್ಟು ಒಂದೆರಡು ವಿಷಿಲ್ ಜಾಸ್ತಿ ಕೂಗ್ಸಿದ್ರೆ ಆಯಿತು, ಚೆನ್ನಾಗಿ ಬೇಯ್ಕೊಳ್ಳುತ್ತೆ. ಸೊ ಬನ್ನಿ ಇದನ್ನು ಬೇಯಿಸ್ಕೊಳ್ಳೋಣ. ಸೊ ಇದಕ್ಕೆ ಸ್ವಲ್ಪ ನೀರು ಹಾಕ್ಬಿಟ್ಟು ಬೇಯಕ್ಕೆ ಇಟ್ಟಿದ್ದೀನಿ. ಸೊ ಇದಕ್ಕೆ ಏನು ಹಾಕಬಾರ್ದು, ಉಪ್ಪು ಏನೂ, ಹಾಗೇನೆ ಬೇಯಿಸ್ಕೋಬೇಕು. ಒಂದು ತ್ರೀ ಟು ಫೋರ್ ವಿಜಿಲ್ಸ್ ತೊಗೊಳ್ಳೋಣ. ಉದ್ದಿನ ಕಾಳು ಹೆಲ್ತ್ಗೆ ತುಂಬ ಒಳ್ಳೆಯದು. ಸೊ ಯಾರ್ಯಾರು ತಿನ್ನೋಕ್ಕೆ ಇಷ್ಟಪಡಲ್ಲ ಅವರೆಲ್ಲ ಈ ಥರ ಒಂದ್ಸಲ ಮಾಡ್ಕೊಂಡು ತಿನ್ನಿ, ಚೆನ್ನಾಗಿರುತ್ತೆ. ಇದಕ್ಕೆ ಏನೇನು ಬೇಕು ಅಂದರೆ ಒಂದು ಬೌಲ್ ಡ್ರೈ ಫ್ರೂಟ್ಸ್ ತೊಗೊಂಡಿದ್ದೀನಿ. ನಿಮಗೆ ಯಾವ್ಯಾವ ಡ್ರೈ ಫ್ರೂಟ್ಸ್ ಬೇಕೋ ಅದು ಎಲ್ಲ ಡ್ರೈ ಫ್ರೂಟ್ಸ್ ತೊಗೋಬೋದು. ನಾನಿಲ್ಲಿ ದ್ರಾಕ್ಷಿ, ಗೋಡಂಬಿ ಮತ್ತು ವಾಲ್ನಟ್ ತೊಗೊಂಡಿದ್ದೀನಿ, ಮತ್ತು ಕೊಬ್ಬರಿ ತುರಿ, ಅದು ಬಿಟ್ಟರೆ ಬೆಲ್ಲ. ಬೆಲ್ಲ ಗ್ರೀಟ್ ಮಾಡ್ತಾ ಇದ್ದಾರೆ ನಮ್ಮ ಹಸ್ಬೆಂಡು. ಮತ್ತು ಏಲಕ್ಕಿ ಪೌಡರು ನಾನು ಈ ಥರ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ ಒಂದು ಬಾಕ್ಸ್ಗೆ ಹಾಕ್ಕೊಂಡು, ಪುಟಾಣಿ ಬಾಕ್ಸು. ಮತ್ತು ತುಪ್ಪ ಬೇಕು. ತುಪ್ಪ ಫ್ಲೇವರ್ ತುಂಬಾ ಚೆನ್ನಾಗಿರುತ್ತೆ. ಸೊ ಬನ್ನಿ ರೆಡಿ ಮಾಡೋಣ ಇವಾಗ. ಐದೇ ನಿಮಿಷದಲ್ಲಿ ಆಗಿಬಿಡುತ್ತೆ, ಜಾಸ್ತಿ ಏನು ಟೈಮ್ ತೊಗೊಳಲ್ಲ, ಬೇಗ ಆಗೋ ಆಗೋಂಥ recipe ಇದು. ಸೊ ಉದ್ದಿನ ಕಾಳು ಬೇಯಿಸಿಟ್ಕೋಬೇಕಷ್ಟೇ. ಅದು ಉದ್ದಿನ ಕಾಳು ರೆಡಿ ಇದ್ದರೆ ಒಂದು ಐದು ನಿಮಿಷದಲ್ಲಿ ಈ ಸ್ನ್ಯಾಕ್ಸ್ ಬೌಲ್ನ ರೆಡಿ ಮಾಡಿಬಿಡ್ಬೋದು. ಉದ್ದಿನ ಕಾಳು ನೋಡಿ ಬೇಯಿಸಿಟ್ಕೊಂಡಿದ್ದೀನಿ, ನೋಡಿ ಇಷ್ಟು ಬೆಂದಿದೆ. ಇಷ್ಟು ಬೆಂದಿದ್ರೆ ಸಾಕು. ಸ್ವಲ್ಪ ಜಾಸ್ತಿ ಬೇಯಿಸ್ಕೊಳ್ಳಿ, ಯಾಕೆಂದರೆ ಇದು ಆರೋದ್ಮೇಲೆ ಸ್ವಲ್ಪ ಗಟ್ಟಿ ಗಟ್ಟಿ ಅಂತ ಅನಿಸುತ್ತೆ ತಿನ್ನೋಕ್ಕೆ. ಸೊ ಜಾಸ್ತಿ ಬೇಯಿಸ್ಕೊಂಡ್ರೆ ಏನಿಲ್ಲ, ಬಿಸಿ ಬಿಸಿಲಂತೂ ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಸೊ ಇಲ್ಲಿ ಒಂದು ಬಾಣಲಿ ತೊಗೊಂಡಿದ್ದೀನಿ. ಬಾಣಲಿ ಕಾಯ್ದ ಮೇಲೆ ತುಪ್ಪ ಹಾಕ್ಕೊಳ್ಳೋಣ. ಇಷ್ಟು ಸಾಕು, ಒಂದು two to three tablespoon ತುಪ್ಪ ಅಷ್ಟೇ ಅದು. ಸೊ ತುಪ್ಪ ಎಲ್ಲ ಕಾಯಲಿ. ನೀವು ತುಪ್ಪ ಇನ್ನೂ ಇಷ್ಟಪಡ್ತೀನಿ ಅಂತಂದರೆ ಇನ್ನೂ ಸ್ವಲ್ಪ ಹಾಕೋಬೋದು, ಏನಿಲ್ಲ. ಸೊ ತುಪ್ಪ ಏನು ಕೆಟ್ಟದಲ್ಲ, ವೆಯ್ಟ್ ಏನು ಗೇನ್ ಆಗಲ್ಲ ಅದು. ಸೊ ಗುಡ್ ಕೊಲೆಸ್ಟ್ರಾಲ್ ಇರುತ್ತಲ್ಲ, ಸೊ ಯೂಸ್ ಮಾಡ್ಬೋದು. ಆಯಿಲ್ಗಿಂತ ತುಪ್ಪ ಬೆಟರ್. ಸೊ ಇಲ್ಲಿ ತುಪ್ಪ ಕಾದಿದೆ. ಸೊ ನಾನಿಲ್ಲಿ ಡ್ರೈ ಫ್ರೂಟ್ಸ್ ಹಾಕೋತಾ ಇದ್ದೀನಿ. ಡ್ರೈ ಫ್ರೂಟ್ಸ್ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ ನೀಟಾಗಿ. ನೀಟಾಗಿ ಫ್ರೈ ಆಗಬೇಕು. ನಾವು ನಮ್ಮ ಕಡೆ ಏನು ಮಾಡ್ತಾರೆ ಅಂದರೆ ಮೆಚ್ಯೂರ್ಡ್ ಆದ ಟೈಮಲ್ಲಿ ಈ ಉದ್ದಿನ ಕಾಳು ಕೊಡ್ತಾರೆ. ಇದು ಉದ್ದಿನ ಕಾಳಲ್ಲಿ ಮುದ್ದೆನೂ ಮಾಡ್ಬೋದು, ಚೆನ್ನಾಗಿರುತ್ತೆ. ನಾ ನೆಕ್ಸ್ಟ್ ಟೈಮ್ ಮಾಡಿದಾಗ ತೋರಿಸ್ತೀನಿ. ಮತ್ತು ಉದ್ದಿನ ಕಾಳು ಈ ಥರ ಬೇಯಿಸಿನೂ ಕೊಡ್ತಾರೆ. ಇದು ಬೇಯಿಸ್ಬಿಟ್ಟು ಕೊಬ್ಬರಿ ತುರಿ ಬೆಲ್ಲ ಹಾಕಿ ಕೊಡ್ತಿದ್ರು ನಮಗೆ ನಾವು ಚಿಕ್ಕವರಿದ್ದಾಗ. ಸೊ ನಾನಂತೂ ತಿಂತಾನೇ ಇರಲಿಲ್ಲ, ನಂಗೆ ಅಷ್ಟು ಇಷ್ಟನೂ ಹೋಗ್ತಿರ್ಲಿಲ್ಲ. ಸೊ ಅದಕ್ಕೆ ಏನು ಮಾಡ್ತಿದ್ರು ಅಂದರೆ ನಮ್ಮಮ್ಮ ಇದರಲ್ಲಿ ದೋಸೆ ಮಾಡ್ಕೊಡ್ತಾಯಿದ್ರು. ಉದ್ದಿನ ಕಾಳಲ್ಲಿ ಉದ್ದಿನ ಹಿಟ್ಟು ಮಾಡಿಬಿಟ್ಟು ಅದರಲ್ಲೇ ದೋಸೆ ಮಾಡ್ಕೊಡ್ತಿದ್ರು, ಮತ್ತು ಉದ್ದಿನದು ಮುದ್ದೆ ಮಾಡ್ಕೊಡ್ತಾಯಿದ್ರು. ಸೊ ಆ ಥರ ತಿಂತಿದ್ದೆ, ಕಾಳಂತೂ ತಿಂದೇ ಇಲ್ಲ ನಾನು. ಸೊ ನನ್ನ ಮಗಳೂ ಅದೇ ಥರ ಮಾಡಿಬಿಡ್ತಾಳೇನೋ ಅಂತ ಭಯ. ಸೊ ಅದಕ್ಕೆ ಈ ಥರ ಮಾಡ್ಕೊಡೋಣ, ಈ ಥರ ಮಾಡಿಕೊಟ್ರೆ ತಿಂತಾಳೆ ಅವಳು. ಒಂದೆರಡು ಸಲ ಮಾಡಿಕೊಟ್ಟಿದ್ದೀನಿ, ಸೊ ಇಷ್ಟಪಟ್ಟು ತಿಂದಿದ್ದಾಳೆ. ಸೊ ಅದಕ್ಕೆ ನಿಮಗೂ ಈ recipe ಮಾಡಿ ತೋರಿಸೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಸೊ ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ, ಟೇಸ್ಟು ಅಷ್ಟೇ ಚೆನ್ನಾಗಿರುತ್ತೆ. ಸೊ ಇವಾಗ ನಾನು ಬ್ರೇಕ್ಫಾಸ್ಟ್ ಏನು ಮಾಡಿಲ್ಲ ಇವತ್ತು. ಸೊ ಅದಕ್ಕೆ ನನಗೆ ಮತ್ತು ನನ್ನ ಹಸ್ಬೆಂಡ್ಗೆ ಇದು ಬ್ರೇಕ್ಫಾಸ್ಟ್ ಆಗುತ್ತೆ, ನನ್ನ ಮಗಳಿಗೆ ಇದು ಸ್ನ್ಯಾಕ್ಸ್ಗೆ ತಿಂತಾಳೆ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಸೊ ಇದು ನೀಟಾಗಿ ಫ್ರೈ ಆಗಲಿ. ಸೊ ಇವಾಗ್ಲಿಂದಾನೇ ತಿಂದು ಪ್ರಾಕ್ಟೀಸ್ ಆದರೆ ಆ ಟೈಮಲ್ಲೂ ಅವರು ತಿಂತಾರೆ, ಏನು ತಿನ್ನೋಕ್ಕೆ ಇಷ್ಟಪಡದೆ ಅಂತ ಇರಲ್ಲ. ಸೊ ಆಲ್ರೆಡಿ ಟೇಸ್ಟ್ ನೋಡಿರ್ತಾರೆ, ಇಷ್ಟ ಆಗಿರುತ್ತಲ್ವ, ಸೊ ಅವರು ತಿಂತಾರೆ. ಸೊ ನೋಡಿ ನೀಟಾಗಿ ಎಲ್ಲ ಫ್ರೈ ಆಗಿದೆ. ಸೊ ಈಗ ಇದಕ್ಕೆ ಉದ್ದಿನ ಕಾಳು ಹಾಕೊಳ್ಳೋಣ. ಬೇಯಿಸಿಟ್ಕೊಂಡಿರೋ ಉದ್ದಿನ ಕಾಳು. ಸೊ ಇದನ್ನಷ್ಟೇ ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಸೊ ಕಾಳನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಂಡಿದ್ದೀನಿ. ಸೊ ಇದಾದ್ಮೇಲೆ ಇದಕ್ಕೆ ಕಾಯಿ ತುರಿ ಹಾಕೊಳ್ಳೋಣ, ಮೀನ್ಸ್ ಕೊಬ್ಬರಿ ತುರಿ. ನಾನು ಒಂದು ಕೈಯಲ್ಲಿ ಫೋನ್ ಹಿಡ್ಕೊಂಡು ಒಂದು ಕೈಲಿ ಅಡುಗೆ ಮಾಡ್ತಿದ್ದೀನಿ. ಸೊ ಅದಕ್ಕೆ ಡಿಸ್ಟರ್ಬ್ ಆದರೆ ಸಾರಿ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ಇದಾದಮೇಲೆ ಇದಕ್ಕೆ ಬೆಲ್ಲ ಹಾಕೋಬೇಕು. ಬೆಲ್ಲನ ಹಾಕ್ಕೊಂಡು ಮಿಕ್ಸ್ ಮಾಡಿಬಿಟ್ಟು ತೋರಿಸ್ತೀನಿ. ಸೊ ಇದು ಆರ್ಗ್ಯಾನಿಕ್ ಬೆಲ್ಲ ಏನೂ ಅಲ್ಲ, ಇದು ಮಾಮೂಲಿ ಬೆಲ್ಲನೇ. ಪೌಡರ್ ಬೆಲ್ಲ ಬರುತ್ತೆ ನೋಡಿ, ಅದನ್ನು ಯೂಸ್ ಮಾಡ್ಬೋದು. ಇದು ಮನೇಲಿ ಇತ್ತು ಅಂದ್ಬಿಟ್ಟು ಇದು ಖಾಲಿ ಮಾಡೋಣ ಅಂತ ಇದು ಯೂಸ್ ಮಾಡ್ತಾ ಇದ್ದೀನಿ. ಸೊ ಇದನ್ನು ನೀಟಾಗಿ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಸೊ ನೋಡಿ ಈ ಥರ ಎಲ್ಲ ಮಿಕ್ಸ್ ಆಯಿತು. ಸ್ವೀಟ್ ಸ್ವಲ್ಪ ಜಾಸ್ತಿ ಇದ್ದರೆ ನನಗೆ ಇಷ್ಟ ಆಗುತ್ತೆ. ಸೊ ಅದಕ್ಕೆ ನಾನು ಸ್ವಲ್ಪ ಬೆಲ್ಲನ ಜಾಸ್ತಿ ಹಾಕೊಂಡು ಹೋಗಿದ್ದೀನಿ. ಸೊ ಇದಕ್ಕೆ ಫೈನಲ್ ಅಂದರೆ ಏಲಕ್ಕಿ ಪೌಡರ್ ಹಾಕ್ಬಿಡೋಣ. ಸೊ ಇದು ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ನಮ್ಮದು ಬ್ರೇಕ್ಫಾಸ್ಟ್, ಸ್ನ್ಯಾಕ್ಸ್ ಏನಾದರೂ ಹೇಳ್ಬೋದು, ರೆಡಿ ಆಗುತ್ತೆ. ಸೊ ನನ್ನ ಮಗಳಿಗೆ ಟೇಸ್ಟ್ ಮಾಡೋಕ್ಕೆ ಕೊಡ್ತೀನಿ, ಅವಳು ಏನು ಹೇಳ್ತಾಳೆ ನೋಡೋಣ ಬನ್ನಿ. ಪಪ್ಪು ಹೇಗಿದೆ ಉದ್ದಿನ ಕಾಳು?
ಇದೆ, ಚೆನ್ನಾಗಿದೆ ಮಮ್ಮಿ.
ಇಷ್ಟ ಆಯ್ತಾ?
ಹೌದು.
Okay, enjoy. So ನಾನು ನನ್ನ ಬಾಕ್ಸನ್ನು ರೆಡಿ ಮಾಡಿಕೊಂಡೆ ಬ್ರೇಕ್ಫಾಸ್ಟ್ಗೆ. ಇದು ನನಗೆ, ಇದು ನನ್ನ ಕೊಲೀಗ್ಗೆ ಅಂತ ಹಾಕ್ಕೊಂಡಿದ್ದೀನಿ. ಸೊ ಆಫೀಸ್ಗೆ ಹೋದ್ಮೇಲೆ ಅವ್ರನ್ನೂ ಕೇಳ್ತೀನಿ ಹೇಗಿದೆ ಅಂತ, ಓಕೆನಾ? ಸೊ ಈಗ ಆಫೀಸ್ಗೆ ಹೊರಡಬೇಕು, ಟೈಮ್ ಆಗಿಬಿಟ್ಟಿದೆ, ಆಫೀಸ್ಗೆ ಹೊರಡಬೇಕು. ಪಾಪುನೂ ತಿನ್ಕೊಂಡು ಹೋಗ್ತಾಳೆ ಸ್ಕೂಲ್ಗೆ. ಸೊ ರೆಡಿ ಆದಮೇಲೆ ಸಿಗ್ತೀನಿ.
ನಾನಿವತ್ತು ಈ ರೀತಿ ರೆಡಿಯಾಗಿದ್ದೆ. ಇಯರಿಂಗೇ ಹಾಕ್ಕೊಂಡಿರಲಿಲ್ಲ, ಮರ್ತ್ಕೊಬಿಟ್ಟಿದ್ದೆ. ಸರಿ ಅಂದ್ಬಿಟ್ಟು ಇವತ್ತು ನಮ್ಮ ಹಸ್ಬೆಂಡೇ ಕರ್ಕೊಂಡು ಹೋಗಿದ್ರು ಮಂಡ್ಯಕ್ಕೆ. ಸೊ ಕೇಕ್ ಆರ್ಡ್ರ್ ಕೊಡಬೇಕಿತ್ತು, ಅದಕ್ಕೆ ಬೇಕ್ರಿಗೆ ಹೋಗಿ ಕೇಕೆಲ್ಲ ಆರ್ಡ್ರ್ ಕೊಟ್ಬಿಟ್ಟು ನಮ್ಮ ಹಸ್ಬೆಂಡ್ ಅಲ್ಲೇ ಅಡ್ವಾನ್ಸ್ ಪೇ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ಅಡ್ವಾನ್ಸ್ ಪೇ ಮಾಡಿಬಿಟ್ಟು ಬಂದರು. ಸೊ ಅಲ್ಲಿಂದ ನಾವು ಆಫೀಸ್ಗೆ ಹೋದ್ವಿ. ನನ್ನ ಬಿಟ್ಬಿಟ್ಟು ಅವರು ಕೆಲ್ಸಕ್ಕೆ ಹೋದರು. ಸೊ ಆಫೀಸಿಗೆ ಬಂದಮೇಲೆ ಬ್ರೇಕ್ಫಾಸ್ಟ್ ತಿಂತಿದ್ದೀನಿ. ನನ್ನ ಕೊಲೀಗ್ನು ಕೇಳಿದೆ ಹೇಗಿದೆ ಅಂತ.
ಸುಷ್ಮಾ ಹೆಂಗೈತೆ ಕಾಳು?
ಹ್ಮ್ ಸೂಪರ್ ಆಗಿದೆ.
ಸೊ ಸಂಜೆ ಈವ್ನಿಂಗು ಮನೆಗೆ ಹೋಗ್ಬೇಕಾದ್ರೆ ಒಡವೆ ಅಂಗಡಿಗೆ ಹೋಗಬೇಕಿತ್ತು. ಅಲ್ಲಿ ಒಡವೆ ಅಂಗಡಿಗೆ ಹೋಗಿ ಒಡವೆ ಕೇಳಿದ್ರೆ ಅವ್ರು ಇನ್ನೂ ಒಡವೆನೇ ರೆಡಿ ಮಾಡಿರಲಿಲ್ಲ. ನನಗಂತೂ ಫುಲ್ ಬೇಜಾರಾಗೋಯ್ತು. ಅಲ್ಲಿಂದ ಬರೋಷ್ಟರಲ್ಲಿ ಲೇಟ್ ಬೇರೆ ಆಗಿತ್ತು, ನಂಗೆ ಅಡುಗೆನೂ ಮಾಡೋಕ್ಕೆ ಟೈಮು ಸಿಕ್ಕಲಿಲ್ಲ. ಸೊ ನಮ್ಮ ಹಸ್ಬೆಂಡ್ ಹೋಟ್ಲಿಂದ ಊಟ ತಂದು ಕೊಟ್ಟಿದ್ದರು. ಇದು ಓನರ್ ಆಂಟಿಗೆ ಸೊಪ್ಪು ಕೂಡ ಕೇಳಿದ್ದೆ, ಸೊ ಅವ್ರು ಕೊಟ್ಟಿದ್ದು. ಅದನ್ನೆಲ್ಲ ಬಿಡಿಸಿ ರೆಡಿ ಮಾಡಬೇಕು. ಇದು ನನಗೆ ಬಿರಿಯಾನಿ ರೈಸ್ ಅಂದರೆ ಇಷ್ಟ ಅಂದ್ಬಿಟ್ಟು ನಮ್ಮ ಹಸ್ಬೆಂಡ್ ತಂದು ಕೊಟ್ಟಿದ್ದರು, ನಾ ಬೇಜಾರಾಗಿದ್ದೆ ಅಂತ. ತುಂಬ ದಿನದಿಂದ ಅಂದ್ಕೊಂಡಿದ್ದೆ ಕಾಲುಂಗುರ ಚೇಂಜ್ ಮಾಡಬೇಕು ಅಂತ. ಫೈನಲಿ ಈ ಕಾಲುಂಗುರ ತೊಗೊಂಡಿದ್ದೀನಿ. ಇದು ತುಂಬ ಸಿಂಪಲಾಗಿ ಕ್ಯೂಟಾಗಿತ್ತು ಅಂತ ತೊಗೊಂಡೆ. ನನಗೆ ಈ ಥರ ಚಿಕ್ಕ ಚಿಕ್ಕದು ಒಡವೆಗಳು ಅಂದರೆ ಇಷ್ಟ ಆಗುತ್ತೆ, ದೊಡ್ಡ ದೊಡ್ಡ ಒಡವೆಗಳು ಅಷ್ಟು ಇಷ್ಟ ಆಗಲ್ಲ. ಇದು ಬಂದು ನಂದು ಹಳೆ ಕಾಲುಂಗುರ ಈ ಥರ ಇತ್ತು. ಸೊ ಫೈನಲಿ ಈ ಕಾಲುಂಗುರ ಚೇಂಜ್ ಮಾಡಿದ್ದೀನಿ.
ಸೊ ಹಾಯ್ ಎಲ್ರದ್ದು ಊಟ ಆಯಿತಾ? ಟೈಮ್ ಆಯಿತು ಒಂಬತ್ತು ಕಾಲು, ನಂದು ಊಟ ಎಲ್ಲ ಆಯಿತು. ಸೊ ಇವಾಗ ಸ್ವಲ್ಪ ಸೊಪ್ಪೆಲ್ಲ ಬಿಡಿಸ್ಬೇಕಿತ್ತು, ಅದು ಬಿಡಿಸ್ಬಿಟ್ಟು ಮಲ್ಕೊಳ್ಳೋಣ ಅಂತ ರೆಡಿ ಮಾಡ್ತಿದ್ದೀನಿ. ಸೊ ಇವತ್ತು ಏನಾಯಿತು ಅಂದರೆ, ಆಫೀಸಿಂದ ಬಂದಮೇಲೆ ಸ್ವಲ್ಪ ಒಡವೆ ಅಂಗಡಿಗೆ ಹೋಗಬೇಕಿತ್ತು. ಯಾಕೆಂದರೆ ಬರ್ಡೇಗೆ ಏನಾದರೂ ತೊಗೊಳೋದ ಅಂತ ಮೊದಲೇ ಪ್ಲ್ಯಾನ್ ಮಾಡಿ ಆರ್ಡ್ರ್ ಕೊಟ್ಬಿಟ್ಟು ಬಂದಿದ್ವಿ. ಆದರೆ ಏನಾಯ್ತಂದರೆ ಅಣ್ಣ ಒಡವೆನೇ ರೆಡಿ ಮಾಡಿಲ್ಲ. ಅವರು ಒಡವೆ ಇನ್ನೂ ರೆಡಿ ಮಾಡಿರಲಿಲ್ಲ. ಸೊ ಒನ್ ಅವರ್ ವೆಯ್ಟ್ ಮಾಡಿಕೊಂಡು ಯಾವಾಗ ಕೊಡ್ತಾರೆ ಅಂತ ಕೇಳಿಕೊಂಡು ಬಂದ್ವಿ. ಮೋಸ್ಟ್ಲಿ ಅವರು ಮಂಡೇ ಕೊಡ್ಬೋದು ಅಂತ ಅನಿಸುತ್ತೆ. ಸೊ ನಾನು ಮಂಡೇನೇ ವೀಡಿಯೋ ಮಾಡ್ತೀನಲ್ಲ, ಆವಾಗ ತೋರಿಸ್ತೀನಿ ನಾನು ಏನು ತೊಗೊಂಡೆ ಬರ್ಡೇಗೆ ಅಂತ. ನನ್ನ ಮಗಳಿಗೆ ಅಂತ ಅಂದ್ಬಿಟ್ಟು ಇಯರಿಂಗ್ ತೊಗೊಂಡಿದ್ದೀನಿ, ಅದನ್ನು ಅದನ್ನು ತೋರಿಸ್ತೀನಿ ನಾನು. ಸಣ್ಣ ಇಯರಿಂಗು ಡೈಲಿ ವೇರ್ಗೆ ಆಗುತ್ತೆ ಅಂತ ತೊಗೊಂಡಿದ್ದು. ನಾಳೆ ಭೀಮನ ಅಮಾವಾಸ್ಯೆ ಇದೆ. ಎಲ್ರಿಗೂ ಎಲ್ರಿಗೂ ಭೀಮನ ಅಮಾವಾಸ್ಯೆಯ ಶುಭಾಶಯಗಳು. ಯಾರೆಲ್ಲ ನಿಮ್ಮ ಹಸ್ಬೆಂಡ್ಗಳಿಗೆ ಪಾದ ಪೂಜೆ ಮಾಡ್ತೀರಾ ಕಾಮೆಂಟ್ ಮಾಡಿ. ನಾನು ಪೂಜೆ ಮಾಡ್ತೀನಿ, ನಂಗಿಷ್ಟ ಈ ದಿನ. ಏಕೆಂದರೆ ಅವ್ರಿಗೆ ಪೂಜೆ ಮಾಡೋದು ಒಂಥರ ಖುಷಿ ಕೊಡುತ್ತೆ. ಸೊ ಸ್ಪೆಷಲ್ ಡೇ ಅಂತಲೇ ಹೇಳ್ಬೋದು. ನಾಳೆ ಅಮಾವಾಸ್ಯೆ ಆಗಿರೋದ್ರಿಂದ ದೇವಸ್ಥಾನಕ್ಕೆ ಹೋಗೋದ ಅಂತ ಅಂದ್ಕೊಂಡಿದ್ದೀನಿ. ನಾಳೆ ನನ್ನ ಆಫೀಸ್ಗೆ ರಜಾ ಹಾಕಿದ್ದೀನಿ. ಸೊ ನಾಳೆ ಏನೇನಾಗುತ್ತೆ ನೋಡೋಣ, ಅದನ್ನು ವ್ಲಾಗ್ ಮಾಡಿ ಹಾಕ್ತೀನಿ. ಸೊ ಇಷ್ಟು ಹೇಳ್ತಾ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಎಲ್ರಿಗೂ ಗುಡ್ ನೈಟ್, ಎಲ್ರಿಗೂ ಟೇಕ್ ಕೇರ್, ಎಲ್ರಿಗೂ ಬಾಯ್.